ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಜಾರಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಂಡ್ಲು ಗ್ರಾಮದಲ್ಲಿ ಮೂರ್ತಿ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾದಂತಹ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂತನ ಕಟ್ಟಡವನ್ನ ಸಚಿವ ಕೆಎಚ್ ಮುನಿಯಪ್ಪ ಮತ್ತು ರಾಜ್ಯಸಭಾ ಸದಸ್ಯೆ ಮತ್ತು ಮೂರ್ತಿ ಟ್ರಸ್ಟ್ ಅಧ್ಯಕ್ಷರು ಸುಧಾಮೂರ್ತಿ ಉದ್ಘಾಟಿಸಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟ ಶಿಕ್ಷಣ ನೀಡಲು ಉತ್ತಮ ಕಟ್ಟಡ ಪೂರಕವಾಗಿದೆ. ಸಚಿವ ಕೆಎಚ್ ಮುನಿಯಪ್ಪ. ಮೂರ್ತಿ ಟ್ರಸ್ಟ್ ವತಿಯಿಂದ ನಮ್ಮೂರ ಸರ್ಕಾರಿ ಶಾಲೆ ನಿರ್ಮಾಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೆಂಗ್ಲು ಗ್ರಾಮದಲ್ಲಿ ಮೂರ್ತಿ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾದಂತಹ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂತನ ಕಟ್ಟಡವನ್ನ ಸಚಿವ ಕೆಎಚ್ ಮುನಿಯಪ್ಪ ಮತ್ತು ರಾಜ್ಯಸಭಾ ಸದಸ್ಯೆ ಮತ್ತು ಮೂರ್ತಿ ಟ್ರಸ್ಟ್ ಅಧ್ಯಕ್ಷರು ಸುಧಾಮೂರ್ತಿ ಉದ್ಘಾಟಿಸಿದರು. ಈ ವೇಳೆಯಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, 1.5 ಕೋಟಿ ವೆಚ್ಚದಲ್ಲಿ ಸಿಎಸ್ಆರ್ ಅನುದಾನದಲ್ಲಿ ಮೂರ್ತಿ ಟ್ರಸ್ಟ್ ವತಿಯಿಂದ ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟ ಶಿಕ್ಷಣ ನೀಡಲು ಉತ್ತಮ ಕಟ್ಟಡ ಪೂರಕವಾಗಿದೆ. ಹಾಗಾಗಿ ಗ್ರಾಮಗಳಲ್ಲಿನ ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸದಿಂದ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಪೋಷಕರಿಗೆ ಮತ್ತು ರಾಜ್ಯಕ್ಕೆ ಕೀರ್ತಿ ತರುವಂತಹ ಆಗಬೇಕು ಅಂತ ಹೇಳಿ ಶುಭವನ್ನ ಹಾರೈಸಿದ್ರು. ಹಾಗೆ ರಾಜ್ಯಸಭಾ ಸದಸ್ಯ ಸುಧಾಮೂರ್ತಿ ಮಾತನಾಡಿ, ಹಳ್ಳಿಯ ಮಕ್ಕಳ ವಿದ್ಯಾಭ್ಯಾಸ ಉತ್ತಮವಾಗಿರಲಿ ಅನ್ನೋದೇ ಮೂರ್ತಿ ಟ್ರಸ್ಟ್ನ ಉದ್ದೇಶವಾಗಿದೆ. ನಾವೆಲ್ಲ ಶಿಥಿಲಾವಸ್ಥೆಯ ಶಾಲೆಗಳಲ್ಲಿ ಉತ್ತಮ ಕಲಿಕೆ ಮಾಡಿದ್ದೇವೆ. ಈಗಿನ ಮಕ್ಕಳು ಸುಸಜ್ಜಿತ ಶಾಲೆಯಲ್ಲಿ ಉತ್ತಮವಾದ ವಿದ್ಯಾಭ್ಯಾಸವನ್ನ ಮಾಡಿ ಪರೋಪಕಾರವಾದ ಆಲೋಚನೆಯಿಂದ ಕಟ್ಟಡ ನಿರ್ಮಿಸಿದ್ದು, ಗ್ರಾಮದ ಪೋಷಕರು ಮತ್ತು ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳಿದರು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶಾಂತಕುಮಾರ್ ವಿ ಮಾತನಾಡಿ, ಈ ನವೀಕೃತ ಶಾಲಾ ಕಟ್ಟಡವು ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ, ಸುಧಾರಿತ ಸೌಕರ್ಯಗಳನ್ನು ಒದಗಿಸುವತ್ತ ಒಂದು ಬಲವಾದ ಹೆಜ್ಜೆಯಾಗಿದೆ. ಈ ಕಾರ್ಯದ ಕಾರಣಕರ್ತರಾದಂತಹ ಮೂರ್ತಿ ಟ್ರಸ್ಟ್ಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಅನಿಲ್ ಕುಮಾರ್ ಎಂ, ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಾಥ್ ಗೌಡ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಸಿ ಜಗನ್ನಾಥ್, ಜಾಲಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆನಂದ್ ಕುಮಾರ್, ಬಯಪ ನಿರ್ದೇಶಕರಾದ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ಭವ್ಯ, ಸದಸ್ಯರಾದ ಬೆಟ್ಟೇನಹಳ್ಳಿ ಮಹೇಶ್ ಕುಮಾರ್, ಸೌಮ್ಯ ಬಾಬು, ಕೆಂಪಣ್ಣ ಬಾಲಸುಬ್ರಹ್ಮಣ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ದೆನ್ನೂರು ವೆಂಕಟೇಶ್, ಜಿಲ್ಲಾ ಶಿಕ್ಷಣ ಇಲಾಖಾಧಿಕಾರಿಗಳು ಬೈಲು ಆಂಜನಪ್ಪರವರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಲಲಿತಮ್ಮ, ಶಾಲೆಯ ಪ್ರಾಂಶುಪಾಲರಾದ ನಾಗೇಶ್ ಟಿ, ಸಿಆರ್ಪಿಗಳಾದ ಶ್ರೀಧರ್, ಶಿವಕುಮಾರ್, ಕೃಷ್ಣಮೂರ್ತಿ, ಜಾಲಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್, ಹೆಚ್ಚು ಮುಖಂಡರುಗಳಾದ ನಾಗೇಗೌಡ, ರಾಧಾರೆಡ್ಡಿ ಸೇರಿದಂತೆ ಜಾಲಿಗೆ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರು ಮತ್ತು ಎಸ್ಡಿಎಂಸಿ ಸದಸ್ಯರು ಹಾಗೂ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಭಾಗಿಯಾಗಿದ್ದರು. ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಂಡ್ಲು ಗ್ರಾಮದಲ್ಲಿ ಮೂರ್ತಿ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾದ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂತನ ಕಟ್ಟಡವನ್ನು ಸಚಿವ ಕೆಎಚ್ ಮುನಿಯಪ್ಪ ಮತ್ತು ರಾಜ್ಯಸಭಾ ಸದಸ್ಯೆ ಮತ್ತು ಮೂರ್ತಿ ಟ್ರಸ್ಟ್ನ ಅಧ್ಯಕ್ಷರು ಸುಧಾಮೂರ್ತಿ ಉದ್ಘಾಟಿಸಿದರು. ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಂಡ್ಲು ಗ್ರಾಮದಲ್ಲಿ ಮೂರ್ತಿ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾದಂತಹ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂತನ ಕಟ್ಟಡವನ್ನ ರಾಜ್ಯಸಭಾ ಸದಸ್ಯೆ ಮತ್ತು ಮೂರ್ತಿ ಟ್ರಸ್ಟ್ ಅಧ್ಯಕ್ಷರು ಸುಧಾಮೂರ್ತಿಯವರು ಉದ್ಘಾಟಿಸಿ ಮಾತನಾಡಿದರು. ರಾಜ್ಯಸಭಾ ಸದಸ್ಯೆ ಸುಧಾಮೂರ್ತಿಯವರನ್ನ ಸಚಿವರು ಮತ್ತು ಮುಖಂಡರು ಅಭಿನಂದಿಸಿದ ಕ್ಷಣ.
ಭಾಗಂ ದೇವೇಭ್ಯೋ ವಿದಧಾತ್ಯಾಯಂತಿ ಚಂದ್ರಮಾಸ್ಥಿರತಿ ದೀರ್ಘಮಾಯುಃ ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾವಿಧಾಶೋಭಾಮಾಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಫಲಸಿದ್ಧಿರಸ್ತು.
ಸ್ವಲ್ಪ ಹಿಂದೆ ಇಲ್ಲಿ.
ಇನ್ಫೋಸಿಸ್ ಕಂಪನಿ ಮೂರ್ತಿ ಟ್ರಸ್ಟಿಂದ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಇನ್ಫೋಸಿಸ್ ದೊಡ್ಡ ಕಂಪನಿ, CSR ಕೆಲಸ ಮಾಡೋದ್ರಲ್ಲಿ ಬಹುತೇಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಸೇವೆ ಮಾಡ್ತಾರೆ. ಆ ಸಂಸ್ಥೆಗೆ ಧನ್ಯವಾದಗಳನ್ನು ಹೇಳ್ತಾ, ವಿಶೇಷವಾಗಿ ಸುಧಾ ಮತ್ತು ಮೇಡಮ್ ಅವರು ಕೂಡ ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಈ ಒಂದು ಶಾಲೆ ಕಟ್ಟಡ ಕಟ್ಟಿಕೊಟ್ಟಿದ್ದಾರೆ.
1.5 ಕೋಟಿ ಹೆಚ್ಚು.
1 ಕೋಟಿ 50 ಲಕ್ಷ.
1 ಕೋಟಿ.
ಒಳ್ಳೆ ಕೆಲಸ, ಸಾಕಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ಭಗವಂತ ಆಯುರಾರೋಗ್ಯ ಭಕ್ತರಲ್ಲಿ ಇನ್ನೂ ಹೆಚ್ಚಿನ CSR ಕೆಲಸ ಮಾಡಿ ಗ್ರಾಮಾಂತರ ಪ್ರದೇಶದಲ್ಲಿ ತೀರಾ ಅವಶ್ಯಕತೆ ಇರುವಂಥದ್ದು ಅದು ಒಳ್ಳೆಯ ಒಂದು ಎರಡು ಫ್ಲೋರ್ ನಾಲ್ಕು ಒಳ್ಳೆ
ನಾಲ್ಕು ರೂಮ್. ಸರ್, RSS ವಿಚಾರವಾಗಿ ರಾಜ್ಯದಲ್ಲಿ RSS ಚಟುವಟಿಕೆಗಳನ್ನ ಬ್ಯಾನ್ ಮಾಡ್ಬೇಕಂತೇಳಿ ಪ್ರಿಯಾಂಕಾ ಖರ್ಗೆ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಶಿಫಾರಸು ಮಾಡಿರುವಂತದ್ದು. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಸಹ ಇದ್ರ ಬಗ್ಗೆ ಗಣನೆಗೆ ತಗೊಂಡು ಅದು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿರುವಂತದ್ದು
ಅದಕ್ಕೆ ಸರ್,
ಸರ್. ಈಗಿನ ರಾಜ್ಯದಲ್ಲಿ
ಈ ದೇಶಕ್ಕೆ ಅವರ ಹೆಸರು ಕರೆಕ್ಟ್ ಆಗಿದೆ.
ಸರ್, ನಿಮ್ಮ ನೇತೃತ್ವದಲ್ಲಿ 2 ವರ್ಷದ ಸಾಧನ ಸಮಾವೇಶ ನಿಮ್ಮ ಕ್ಷೇತ್ರದಲ್ಲಿ ಆಯಿತು. ಆ ಸಮಾವೇಶದಲ್ಲಿ ಉದ್ಘಾಟನೆಗೊಂಡಂತ ಬಹುತೇಕ ಕಟ್ಟಡಗಳು ಇದುವರೆಗೂ ಸಾರ್ವಜನಿಕ ಸೌಲಭ್ಯಕ್ಕೆ ಸಿಕ್ಕಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಉದಾಹರಣೆ ಅಂದ್ರೆ ದೇವನಹಳ್ಳಿ ಪಟ್ಟಣದಲ್ಲಿರುವಂತಹ ಗ್ರಂಥಾಲಯ ಕೂಡ ಸಾರ್ವಜನಿಕ ಸೌಲಭ್ಯಕ್ಕೆ ಸಿಗ್ತಾ ಇಲ್ಲ ಅಂತ ಅಲ್ಲಿನ ವಿದ್ಯಾರ್ಥಿಗಳು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಈಗ ಹಂತ ಹಂತವು ಹಂತ ಹಂತವಾಗಿ ಮಾಡೋಣ.
ಅದಕ್ಕೇನು ಹಣದ ಕೊರತೆ ಇಲ್ಲ. ಯಾವ್ಯಾವ ಉದ್ಘಾಟನೆ ಮಾಡಿದ್ವಿ, ಅದಕ್ಕೆಲ್ಲ ಹಣ ವ್ಯವಸ್ಥೆ ಮಾಡಿ ಮಾಡಿದ್ದೀವಿ. ಕೆಲಸಗಳು ಹಂತ ಹಂತವಾಗಿ ನಡೀತವೆ. ಬೇಗ ಮಾಡೋದಕ್ಕೆ ಹೇಳೋಣ.
ಮೂರ್ತಿ ಟ್ರಸ್ಟ್ ಪರವಾಗಿ ತಿಂಡ್ಲು ಗ್ರಾಮಕ್ಕೆ ಇದೊಂದು ಸ್ಕೂಲಿನ ನಾವು ಕೊಡುಗೆ ಕೊಟ್ಟಿದ್ದೀವಿ. ಯಾಕೆಂದ್ರೆ ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಆಗಲಿ ಅಂತ. ಇದಕ್ಕೆ ಸುಮಾರು ಎಷ್ಟು ಖರ್ಚು ಮಾಡಿದ್ದೀರಾ? ಎಷ್ಟು ಖರ್ಚು ಮಾಡಿದ್ದೀರಾ?
1.5 ಕೋಟಿ.
ಇದು 1.5 ಕೋಟಿ ರೂಪಾಯಿ ಹಣ. ಯಾಕಂದ್ರೆ ನಾನು ನೋಡ್ಕೊಳ್ಳೋದು ಕಡೆ ಇದನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡೋರು ಅವ್ರು ಇರ್ತಾರೆ. ಈಗ 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಇದನ್ನ ಬಹಳ ಒಳ್ಳೆ ರೀತಿಯಿಂದ ಕಟ್ಟಿದ್ದೀವಿ. ಇದರ ಉಪಯೋಗ ಗ್ರಾಮಸ್ಥರು, ಅವರ ಮಕ್ಕಳು ತಗೊಳ್ಬೇಕು ಅಂತ ನಾನು ಬಿನ್ನವಿಸ್ತೀನಿ. ಇದಕ್ಕೆ ನೀವೆಲ್ಲರೂ ಗ್ರಾಮಸ್ಥರ ಸಹಕಾರದಿಂದ ಇದಕ್ಕೆ ಬೇಕಾಗುವ ಮತ್ತೆ ಎಷ್ಟೇ ವಿಚಾರ ಇರ್ತಾವೆ ಬೇಕಾಗೋದು. ಈಗ ಉದಾಹರಣೆಗೆ ಸ್ಪೆಷಲ್ ಟಾಯ್ಲೆಟ್, ಹೆಣ್ಮಕ್ಳು ಬೇರೆ ಟಾಯ್ಲೆಟ್, ಗಂಡಸರಿಗೆ, ಅವೆಲ್ಲ ನೀವೆಲ್ಲ ಕಟ್ಟಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಟೀಚರ್ಸ್ ಬರೀ ಕಟ್ಟಡ ಕಟ್ಟಿದ್ರೆ ಅಲ್ಲ, ಅಲ್ಲಿ ಬಹಳ ಚೆನ್ನಾಗಿ ಓದಿಸ್ಬೇಕು. ನಾವೆಲ್ಲ ಶಿಥಿಲವಾದ ಕಟ್ಟಡದಲ್ಲಿ ಚೆನ್ನಾಗಿ ಟೀಚರ್ಸ್ ಇದ್ದು ಓದಿದ್ದೀವಿ. ನೀವು ಈಗ ನಾನು ನಿಮಗೆ ಏನಾಯ್ತು, ಒಳ್ಳೆ ಕಟ್ಟಡ ಇದ್ದು ಒಳ್ಳೆ ಟೀಚರ್ಸ್ ಇಂದ ಓದಿದ್ರೆ ನಿಮಗೆ ಲಾಭ ಉಂಟು. ಮೂರ್ತಿ ಟ್ರಸ್ಟ್ನವರು ಯಾವುದೇ ಒಂದು ಸ್ವಾರ್ಥದ ಉದ್ದೇಶದಿಂದ ಮಾಡಿಲ್ಲ. ಇದು ಕೇವಲ ಪರೋಪಕಾರದಿಂದ ಮತ್ತು ಹಳ್ಳಿಗಳಲ್ಲಿ ಒಂದು ಅಭಿವೃದ್ಧಿ ಆಗಲಿ ಅಂತ. ಮತ್ತು ಮೂರ್ತಿ ಟ್ರಸ್ಟ್ನವರು ನಿರಂತರವಾಗಿ ಈ ಬಡ, ಅಂದ್ರೆ ಗ್ರಾಮೀಣ ಜಾಗದಲ್ಲಿ ತುಂಬಾ ಕೆಲಸ ಮಾಡಬೇಕು ಅಂತಾರೆ. ಅದಕ್ಕೆ ಇದು ಮಾಡಿದ್ದಕ್ಕೆ ಮೂರ್ತಿ ಟ್ರಸ್ಟ್ ಪರವಾಗಿ ನಿಮ್ಮೆಲ್ಲರೂ ನಾನು ಧನ್ಯವಾದ ಹೇಳ್ತೀನಿ. ಇವತ್ತಿನ ದಿನ ನೀವೆಲ್ಲರೂ ಬಂದು ಈ ಶಾಲೆ ಉದ್ಘಾಟನೆ ಬಂದಿದ್ದಕ್ಕೆ ಅನೇಕ ಅನೇಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.